ಎರಡೂ ಕ್ಷೇತ್ರದ ಪೂರ್ವ ಮತ್ತು ಪಶ್ಚಿಮ ಕ್ಷೇತ್ರದ ಏನು ನಮ್ಮ ಪಕ್ಷದಿಂದ ಅಭ್ಯರ್ಥಿಗಳಾಗಿ ಇಬ್ಬರೂ ಕೂಡ ಜೈಬೇರಿ ಬಾರಿಸಿ ಏನು ಸುಮಾರು ದಿವಸನೇ ಆಯಿತು ಇದಕ್ಕೆ ಇವತ್ತಿನ ದಿನನೇ ಮುಹೂರ್ತ ಕೂಡಿ ಬಂತು ಈ ಅಭಿನಂದನಾ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಇದಕ್ಕೆ ರೂವಾರಿಗಳು ಆಗಿರ್ತಕ್ಕಂಥ ನಮ್ಮ ತಾಲೂಕ್ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ನನ್ನ ಗುರುಗಳು ನನ್ನ ಹಿತೈಷಿಗಳು ಅಮರಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ರೋಟ್ರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಕೋಲಾರ ವಕೀಲ ಸಂಘದ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಗುರುಗಳು ಶ್ರೀಯುತ ಶ್ರೀ ಕಾಡಿನಲ್ಲಿ ನಾಗರಾಜನ್ನವರೇ ಮತ್ತೋರ್ವರು ಇದೇ ಮೊದಲ ಬಾರಿಗೆ ಕೋಮುಲ್ಗೆ ಅಭೂತಪೂರ್ವ ಮತಗಳಿಂದ ಆಯ್ಕೆಯಾಗಿ ನಾಗರಾಜನ್ನವರ ಜೊತೆಯಲ್ಲಿ ಕೋಮುಲ್ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಗಿರ್ತಕ್ಕಂಥ ಬಿ ವಿ ಸಾಮನ್ ಅವರೇ ಮತ್ತೋರ್ವರು ಹಿರಿಯ ವಕೀಲರು ನನ್ನ ಅಣ್ಣನ ಸಮಾನರಾದ ಶ್ರೀ ಎಮ್ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಮತ್ತು ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಆಲಂಗೂರು ಸೀನನ್ನವರ ಸುಪುತ್ರಿಯವರು ಡಾಕ್ಟರ್ ಭವಾನಿ ಅಕ್ಕವರೇ ಮತ್ತು ನಮ್ಮ ರಘನ್ ಅವರೇ ನಾಗಮಂಗ್ಲ ಶಂಕರನ್ನವರೇ ಚಂದ್ರಶೇಖರ್ ರೆಡ್ಡಿಯವರೇ ನಮ್ಮ ಸ್ನೇಹಿತರು ನಮ್ಮ ಕೋಲಾರ ಸಾರಿ ಕರ್ನಾಟಕ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಶಂಕರಣ್ಣ ತಿಂಡ್ಲು ಶಂಕರಣ್ಣವರೇ ಮತ್ತೋರ್ವರು ಇದೇ ನಮ್ಮ ತಾಲೂಕವರು ಪೆರ್ಮಾಕನ್ಪಲ್ಲಿ ಇಂಜಿನಿಯರು ಆಗಿರ್ತಕ್ಕಂಥ ನಮ್ಮ ರವಿಯನ್ನವರೇ ನಮ್ಮ ಶಾಲಾ ಶಿಕ್ಷಕರ ಪ್ರ ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕಟಗಿರಿಯಪ್ಪನವರೇ ಇನ್ನು ತಿಳಿಸ್ತಾರೆ ಮತ್ತು ನಮ್ಮ ಸೀನಣ್ಣವರೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಲು ಉತ್ಪಾದಕರ ಅಧ್ಯಕ್ಷರುಗಳು ಸದಸ್ಯರುಗಳು ಕಾರ್ಯದರ್ಶಿ ಮಿತ್ರರು ಏನು ಅಪಾರ ಸಂಖ್ಯೆಯಲ್ಲಿ ನೀವು ಬಂದು ಇವತ್ತಿನ ದಿನ ಈ ಸಮಾರಂಭವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ಕಾರಣಕರ್ತರಾಗಿ ಈ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರೂ ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರೆ ಎಲ್ಲರಿಗೂ ಕೂಡ ಹೊಂದಿಸುತ್ತಾ ಇವತ್ತು ಮುಖ್ಯವಾಗಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಏನು ನಮ್ಮ ಹಾಲು ಡೈರಿ ಅಧ್ಯಕ್ಷರುಗಳು ಡೆಲಿಗೇಟರ್ಸ್ ಏನಿದ್ರು ಅವರ ಆಶೀರ್ವಾದದಿಂದ ಮತ್ತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಅವರ ನೇತೃತ್ವದಲ್ಲಿ ಅವರು ದಿನ ಹಗಲಿರಲು ಕಷ್ಟಪಟ್ಟು ಈ ಇಬ್ಬರನ್ನು ಕೂಡ ಗೆಲ್ಲಿಸ ಗೆಲ್ಲಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಅದೇ ಥರ ಏನು ಎಲ್ಲರೂ ಕೂಡ ನಮ್ಮ ನಾಯಕರು ಇನ್ನೂ ಎಲ್ಲ ನಾಯಕರು ಸೇರಿ ಅವರನ್ನು ಗೆಲ್ಲಿಸಿ ಇವತ್ತು ಸಮಾರಂಭ ಕಾರ್ಯಕ್ರಮಕ್ಕೆ ಒಂದು ರೂವಾರಿಗಳಾಗಿರ್ತಾರೆ ಇದಲ್ಲದೆ ಇವತ್ತಿನ ದಿನ ನಮ್ಮ ನಾಯಕರಿಗೆ ನಾಗರಾಜನವರಿಗೆ ನಾನು ಹೃದಯಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಕೂಡ ಈ ಸ್ಟೇಜ್ನ ಮುಖಾಂತರ ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ ಅವರು ಒಂದೇ ಒಂದು ಎಕ್ಸಾಂಪಲ್ ಕೊಡಬೇಕು ಬಿತ್ತನೆ ಹಾಕಿದ್ದಾರೆ ಬೀಜ ಬಿತ್ತಿದ್ದಾರೆ ಮರಗಳಾಗಿದೆ ಹಣ್ಣುಗಳು ಇದೆ ಎಲ್ಲ ಕಡೆಯೂ ಹಣ್ಣು ಹಂಪಲ ಇವಾಗ ತಿನ್ನುವ ಸಮಯ ಬಂದಿದೆ ಎಕ್ಸಾಂಪಲ್ ಅಂತಂದರೆ ರೋಟ್ರಿ ಅಧ್ಯಕ್ಷರಾಗಿ ರೋಟ್ರಿಯನ್ನು ಉಳಿಸಿ ಮುಳುಬಾಗ್ಲಲ್ಲಿ ಇವತ್ತು ಆ ರೋಟ್ರಿ ಸಂಸ್ಥೆಯಿಂದ ಸುಮಾರು ಬಡ ಜನರಿಗೆ ಭಾಳ ಅನುಕೂಲಗಳಾಗ್ತಾ ಇದೆ ಎಕ್ಸಾಂಪಲ್ ಲಾಸ್ಟ್ ಟೈಮು ಎಬ್ಣಿ ಪಂಚಾಯಿತಿಯಲ್ಲಿ ಎರಡು ಐಸ್ಕೂಲ್ಗೆ ಹೆಣ್ಣು ಮಕ್ಕಳ ವಿದ್ಯಾರ್ಥಿಯರಿಗೆ ಸೈಕಲ್ ವಿತರಣೆಯನ್ನು ಮಾಡಿದ್ವಿ ಮತ್ತು ಇನ್ನೂ ಸುಮಾರು ಈ ತಿಂಗಳಲ್ಲಿ ಕೂಡ ಸುಮಾರು ಹಸುಗಲ್ಗಳು ಕೂಡ ಬಡಬಗ್ಗರಿಗೆ ದನ ಮಾಡೋದಿದೆ ಈ ಥರ ಅವ್ರ ಕಾಲೇಜಿಂದ ಕೂಡ ಸುಮಾರು ಜನ ಎಲ್ಲೇ ಹೋದರೂ ಈ ಪ್ರಪಂಚದಾದ್ಯಂತ ನಾವು ಅಮರ ಅಮರಜ್ಯೋತಿ ಜ್ಯೋತಿ ಸಂಸ್ಥೆಯಲ್ಲಿ ಓದಿರ್ತವ್ರಿಗೂ ಅಂಥವ್ರು ಹೇಳಿ ಸುಮಾರು ಜನ ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹೋಗಿದ್ದಾರೆ ಡಿ ವೈ ಎಸ್ ಪಿ ಆಗಿದ್ದಾರೆ ಡಾಕ್ಟರ್ಸ್ ಆಗಿದ್ದಾರೆ ಇಂಜಿನಿಯರ್ ಆಗಿದ್ದಾರೆ ಆ ಥರ ನಮ್ಮ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ಇಷ್ಟೆಲ್ಲ ಆಗಿದೆ ಅದಕ್ಕೋಸ್ಕರ ನಾಗರಾಜನವರಿಗೆ ಹೃದಯಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದೇ ಥರ ತಾಲೂಕಿಗೆ ನಿಮ್ಮ ಸೇವೆ ಅಪೂರ್ವವಾದದ್ದನ್ನ ನೀವು ನೂರಾರು ವರ್ಷ ಅಷ್ಟೈಶ್ವರ್ಯ ಆರೋಗ್ಯ ಭಾಗ್ಯದಿಂದ ಇರಬೇಕು ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಆಡಲು ನಿಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೊಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ